ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಉತ್ರಳ್ಳಿ ಚಿಕ್ಕಲ್ಸಂದ್ರದಲ್ಲಿ ಇರುವಂತ ಶ್ರೀದೇವಿಯವ್ರ ಮನೆಗೆ ಬಂದಿದ್ದೀನಿ. ನಮಸ್ಕಾರ ಶ್ರೀದೇವಿಯವರೇ.
ನಮಸ್ಕಾರ.
ನಮ್ಮ ಸಣ್ಣ ಪರಿಚಯ ನಮ್ಮ ಆಡಿಯನ್ಸ್ಗೋಸ್ಕರ ಮಾಡ್ಕೊಡಿ ಪ್ಲೀಸ್. ಅಂದ್ರೆ ಏನ್ ಮಾಡ್ತಿದ್ದೀರಾ ಬೇಸಿಕ್ಲಿ, ನಿಮ್ಮ ಮನೇಲಿ ಯಾರ್ಯಾರಿದ್ದಾರೆ?
ಅದೇ. ಓಕೆ, ನಾವ್ ಆಕ್ಚುಲಿ ಬಂದು ಪ್ರಾಪರ್ ಬಂದು ರಾಯಚೂರು, ಅಮ್ಮನ ಮನೆ ಇಳಕಲ್. ನಾವಿವಾಗ ಇಲ್ಲಿ ಅಮ್ಮ ಇದು
ಹೇಳಿ, ನೀವು ನಿಮ್ ಹಸ್ಬೆಂಡ್.
ಹಸ್ಬೆಂಡ್ ಮತ್ತೆ ಇಬ್ರು ಹೆಣ್ಮಕ್ಳಿದ್ದಾರೆ, ಇಲ್ಲಿ ಇರ್ತೀವಿ.
ನೈಸ್. ನೈಸ್. ಏನು ಹೆಣ್ಮಕ್ಳ ಹೆಸರೇನು?
ಒಬ್ಳು ಶ್ರಾಗ್ವಿ ಅಂತ, ಅವಳು 9th standard ಓದ್ತಾ ಇದ್ದಾಳೆ.
9th standard, ನೈಸ್.
ಹಾ, ಆಮೇಲೆ ಆರ್ವಿ ಅಂತ 2nd standard ಓದ್ತಾ ಇದ್ದಾಳೆ.
ಓ, 9th second, ಓಕೆ, ಪರವಾಗಿಲ್ಲ, ಸ್ವಲ್ಪ ಗ್ಯಾಪ್.
ಹಾ,
ಬಟ್ 9th standard ಓದ್ತಾ ಇರೋ ಮಗಳಿದ್ದಾಳೆ ಅಂತ ಅನ್ಸಲ್ಲ ನಿಮಗೆ, ಚಿಕ್ಕವ್ರ ತರ ಕಾಣಿಸ್ತೀರಾ.
ಓಕೆ, thank you.
ಸೊ ಯಾವ ಸ್ಕೂಲಲ್ಲಿ ಓದ್ತಿದ್ದಾರೆ?
ಇಲ್ಲಿ ಇಬ್ರು ಬಿಪ್ಸ್ ಅಲ್ಲೇ ಓದ್ತಾ ಇದ್ದಾರೆ, ಇಲ್ಲೇ ಉತ್ರಳ್ಳಿಯಲ್ಲಿ ಮೇನ್ ರೋಡ್.
ಬಿಪ್ಸ್ ಅಲ್ಲಿ ಓದ್ತಿದ್ದಾರೆ. ನೀವು ವರ್ಕಿಂಗ್ ಅಥವಾ ಹೇಗೆ?
ಇಲ್ಲ, ನಾನು ಹೌಸ್ ಮೇಕರ್.
ಮೊದ್ಲಿಂದಾನು ಹೋಮ್ ಮೇಕರೇನಾ ಅಥವಾ ಮೊದ್ಲು ವರ್ಕ್ ಮಾಡ್ತಿದ್ರಿ ಬಿಟ್ಟು ಆತರ ಏನಾದ್ರು?
ಇಲ್ಲ, ಮೊದ್ಲಿಂದಾನು ಮನೇಲೇ ಇದ್ದೆ. ಆಮೇಲೆ ಕಾಲೇಜ್ ಎಲ್ಲ ಮುಗಿದ ತಕ್ಷಣ ಮದ್ವೆ ಆಗ್ಬಿಟ್ಟು ಇಲ್ಲಿ ಬಂದಿರೋದು.
ಓಕೆ, ಓದ್ ಮುಗಿತಿದ್ದಾಗೆ ಮದ್ವೆ ಆಗೋಯ್ತಾ?
ಹಾ, ಮದ್ವೆ ಆಯ್ತು.
ಎಷ್ಟು ವರ್ಷ ಆಯ್ತು ಮದ್ವೆ ಆಗಿ?
ಇವಾಗ 15 ಇಯರ್ಸ್ ಕಂಪ್ಲೀಟ್ ಆಯ್ತು.
Nice nice. ಅಂದ್ರೆ 2009 ನೀವು?
ಹಾ, 9.
2008 ಅಲ್ಲಿ ಮದ್ವೆ ಆಗಿದ್ದು.
ಹೌದಾ?
<laughs> ಓಕೆ, ಸೊ ಇವತ್ತು ಏನ್ ಮಾಡ್ತಾ ಇದ್ದೀರಾ ಶ್ರೀದೇವಿ ಅವರು ನಮಗೋಸ್ಕರ?
ಓಕೆ. ಅದೇ ಇವತ್ತು ನಾನು ಉತ್ತರ ಕರ್ನಾಟಕ ಸ್ಪೆಷಲ್, ಎಲ್ಲರ ಮನೆಯಲ್ಲೂ ಮಾಡ್ತಾರೆ ಇದನ್ನ. ಆಕ್ಚುಲಿ ನಾವು ಗೌರಿ ಕೂಡ್ಸಿರ್ತೀವಿ ಶ್ರಾವಣ ಮಾಸದಲ್ಲಿ, ಶುಕ್ರವಾರದ ಅಡಿಗೆ ಮತ್ತು ಶನಿವಾರದ ಅಡಿಗೆ ಅಂತ ಮಾಡ್ತಾರೆ.
ಹೌದು, ಅಂದ್ರೆ ನೀವು ತುಂಬಾ ದಿನ ಗೌರಿ ಕೂರಿಸ್ತೀರಾ ಅಲ್ವಾ?
ಹಾ, 1 ಮಂತ್ ಫುಲ್ ಕೂಡಿಸ್ತೀವಿ.
ಹಾ
ಅವಾಗ ಮಾಡಿರ್ತಾರೆ. ಶನಿವಾರದ ಅಡಿಗೆಯಲ್ಲಿ ಇದನ್ನು ಮಾಡ್ತಾರೆ.
ಹಾ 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 ಹಾ
ಅದೇ ಹಳೆ ರೆಸಿಪಿ ಅಂದ್ರೆ ಮಕ್ಕಳು ಅಷ್ಟು ಇಂಟ್ರೆಸ್ಟಿಂಗ್ ಆಗಿ ತಿನ್ನಲ್ಲ ಅನ್ನಕ್ಕೋಸ್ಕರ ನಾನ್ ಇವತ್ತು ಮೆಂತೆ ಸೊಪ್ಪಿನ ಬಾಲ್ಸ್ ಅಂತ ಅದಕ್ಕೆ ನಮ್ಮ ಮನೆಯಲ್ಲಿ ಫೇಮಸ್ ಆಗಿದೆ.
ಓಕೆ ಓಕೆ ಓಕೆ.
ಸೊ ಅದನ್ನ ಮಾಡಿ ತೋರಿಸ್ತೀನಿ.
ಉತ್ತರ ಕರ್ನಾಟಕದಲ್ಲಿ ಏನಂತ ಫೇಮಸ್ ಇದು?
ಮೆಂತೆ ಸೊಪ್ಪಿನ ಕಡುಬು ಅಂತ ಕರೀತಾರೆ.
ಮೆಂತ್ಯ ಸೊಪ್ಪಿನ ಕಡುಬು.
ಹಾ,
ಏನಾಗತ್ತೆ ಅಂದ್ರೆ ಮಕ್ಕಳಿಗೆ ನೀವು ಹೇಳಿದ ಒಳ್ಳೆ ಪಾಯಿಂಟ್ ಅದು ಆಕ್ಚುಲಿ.
ಅದೇ.
ಮಕ್ಕಳಿಗೆ ಯಾಕಂದ್ರೆ ನಾವ್ ಏನ್ ಮಾಡಿದ್ರು ಅದು ಮಕ್ಳು ತಿನ್ಬೇಕು ಅನ್ನೋದೇ ನಮ್ಮ ಇಂಟೆನ್ಷನ್ ಅಲ್ವಾ?
ಹಾ ಹಾ, ಹೌದೌದು,
ಅದು ಎಸ್ಪೆಷಲಿ ಹೆಲ್ದಿ ಮಾಡಿದಾಗಂತೂ ಅವ್ರು ತಿನ್ಲೇಬೇಕು ಅನ್ಸುತ್ತೆ. ಸೊ ಇಂಟ್ರೆಸ್ಟಿಂಗ್ ಆಗಿ ಅದನ್ನ ಪ್ರೆಸೆಂಟ್ ಮಾಡೋದಕ್ಕಾಗ್ಲಿ ಅಥವಾ ಹೆಸರು ಒಂದು ಇಂಟ್ರೆಸ್ಟಿಂಗ್ ಆಗಿ ಹೇಳ್ಬಿಟ್ರೆ ಅವ್ರಿಗೆ ಖುಷಿ ಅನ್ಸುತ್ತೆ.
ಅವ್ರು ಖುಷಿಯಾಗಿ ತಿಂತಾರೆ ಅಂತ ಅಷ್ಟೇ.
ಸೊ ಮೆಂತ್ಯ ಏನಂತ ಹೇಳ್ತೀರಾ ನಿಮ್ಮ ಮನೇಲಿ?
ಮೆಂತೆ ಸೊಪ್ಪಿನ ಬಾಲ್ಸ್.
ಓಕೆ, ಫೈನ್. ಹಾಗಿದ್ರೆ ಸೊ ಮೆಂತ್ಯ ಸೊಪ್ಪಿನ ಬಾಲ್ಸ್ ಇವ್ರು ಮಾಡೋದಕ್ಕೆ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು, ರೆಸಿಪಿ ಏನು ತಿಳ್ಕೊಬೇಕು ಅಂದ್ರೆ ನಾವ್ ಇವ್ರ ಅಡಿಗೆ ಮನೆಗೆ ಹೋಗ್ಬೇಕು. ಸೊ ತಡ ಯಾಕೆ, ಬನ್ನಿ ಇವ್ರ ಅಡಿಗೆ ಮನೆಗೆ ಹೋಗೋಣ. ಓಕೆ, ಈಗ ಮೆಂತ್ಯ ಸೊಪ್ಪಿನ ಬಾಲ್ಸ್ ಮಾಡೋದಕ್ಕೆ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಶ್ರೀದೇವಿ ಅವ್ರು ಹೇಳ್ಬಿಡ್ತಾರೆ. ಹೇಳಿ ಶ್ರೀದೇವಿ ಅವರೇ.
ಇದು ಚಪಾತಿ ಹಿಟ್ಟು, ಅಂದ್ರೆ ಗೋಧಿ ಹಿಟ್ಟು, ಇದು ಅಕ್ಕಿ ಹಿಟ್ಟು, ಇದು ಜೋಳದ ಹಿಟ್ಟು, ಬಿಳಿ ಜೋಳ ಬರುತ್ತಲ್ವಾ ಅದು ಹಿಟ್ಟು.
ಅಂದ್ರೆ ಗೋಧಿ ಹಿಟ್ಟು.
ಆಮೇಲೆ ಇದು ಅಜ್ವಾಯಿನ್, ಆಮೇಲೆ ಇದು ಹುರ್ಗ, ಇದು ಶೇಂಗಾ ಪೌಡರ್, ಇದು ಅಂದ್ರೆ ಪೌಡರ್ ಮಾಡಿರೋದು,
ಓ, ಕಡಲೆಕಾಯಿ ಬೀಜ ಹುರಿದು ಪೂಜೆ ಪೂಜೆ ಮಾಡಿದೀರಾ ಅಂತ ಪುಡಿ ಮಾಡಿದೀರಾ?
ಪೌಡರ್ ಮಾಡಿರೋದು. ಇದು ಹಸಿ ಮೆಣಸಿನ್ಕಾಯಿ ಪೇಸ್ಟ್. ಇದು ಬರೀ ಹಸಿ ಮೆಣಸಿನ್ಕಾಯಿ, ಏನಿಲ್ಲ ಇದ್ರಲ್ಲಿ.
ಬರೀ ಹಸಿ ಮೆಣಸಿನ್ಕಾಯಿ ಅಷ್ಟೇನಾ? ಓಕೆ ಓಕೆ. ಹ್ಮ್
ಆಮೇಲೆ ಇದು ಬೆಳ್ಳುಳ್ಳಿ ಬಿಡಿಸಿಟ್ಟಿರೋದು, ಕರ್ಬೇವು, ಕೊತ್ತಂಬರಿ, ಆಮೇಲೆ ಜೀರಿಗೆ, ಉಪ್ಪು ಮತ್ತೆ ಎಣ್ಣೆ.
ಹ್ಮ್ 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 ಉಪ್ಪು, ಎಣ್ಣೆ, ನೀರು, ಮೆಂತ್ಯ ಸೊಪ್ಪು ಅಲ್ವಾ?
ಹಾ, ಅಷ್ಟೇ. ಹಾ
ಓಕೆ. ಸೊ ಇದು ಬೆಳ್ಳುಳ್ಳಿ ಆಪ್ಷನ್ ಅಲ್ಲ, ಬೇಕು ಅನ್ನೋರು ಹಾಕೋಬಹುದು, ಬೇಡ ಅನ್ನೋರು.
ಹಾ, ಅದೇ ಈಗ ಯೂಶುವಲಿ ಶ್ರಾವಣ ಮಾಸದಲ್ಲಿ ಹಿಂಗ್ ಹಾಕಿರ್ತೀವಿ, ನಡೆಯುತ್ತೆ.
ಹಾ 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 ಹ್ಮ್ ಓ, ಸೊ ಬೇಕು ಅನ್ನೋರು ಅಂದ್ರೆ ಹಿಂಗ್ ಇಷ್ಟ ಇರೋರು ಬೆಳ್ಳುಳ್ಳಿನ ಸ್ಕಿಪ್ ಮಾಡಿ ಹಿಂಗ್ ಹಾಕೋಬಹುದು, ಅಥವಾ ನನಗೆ ಹಿಂಗ್ ಬೇಡ ಬೆಳ್ಳುಳ್ಳಿ ಬೇಕು ಅನ್ನೋರು ಹಿಂಗ್ ಸ್ಕಿಪ್ ಮಾಡಿ ಬೆಳ್ಳುಳ್ಳಿ ಹಾಕೋಬಹುದು.
ಇವಾಗ ಅಂದ್ರೆ ಓಕೆ ಅಂತ ಇದು ಮಾಡಿ ಹಿಂಗುನು ಹಾಕೋಬಹುದು. ಹೌದು.
ಓಕೆ, ಇದೇನ್ ಡೀಪ್ ಫ್ರೈಡಾ ಹೇಗಿದು?
ಇಲ್ಲ, ಇದನ್ನ ಫಸ್ಟ್ ಹಿಟ್ಟು ಕಲ್ಸ್ಕೊಂಡ್ಬಿಟ್ಟು ನೀರಲ್ಲಿ ಬಾಯ್ಲ್ ಮಾಡ್ಬೇಕು. ಸ್ಟೀಮ್ ಇಲ್ಲ, ಡೀಪ್ ಫ್ರೈಡು ಎಲ್ಲ ಹೆಲ್ದಿನೂ ಇದೆ.
ಓ, ಡೀಪ್ ಫ್ರೈಡ್ ಅಲ್ಲ. ಓ, ವೆರಿ ಗುಡ್. ಸೊ ನೋಡೋಣ ಹಾಗಾದ್ರೆ. ಹಾ, ಸೊ ಟೇಸ್ಟಿನೂ ಇರುತ್ತೆ ಅಂತೀರಾ?
ಹಾ, ಟೇಸ್ಟಿ ಇದೆ.
ಅದೇನೋ ಸ್ಟಾಪ್ ಮಾಡ್ಬಿಟ್ರಲ್ಲಿ.
<laughs> ಇಲ್ಲ, ನೀವು ಟೇಸ್ಟ್ ಮಾಡಿ ಹೇಳಿ.
Okay, correct. Okay, so ಫಸ್ಟಿಗೆ ಏನ್ ಮಾಡ್ತೀರಾ?
ಫಸ್ಟ್ ಇದನ್ನ ಹಿಟ್ಟು ಕಲ್ಸ್ಕೊಂಡ್ ಬಿಡೋಣ.
ಹಿಟ್ಟು ಕಲ್ಸ್ಕೋಣ. ಓಕೆ.
ಈಗ ಒಂದ್ ಬೌಲಲ್ಲಿ ನೀರ್ ಹಾಕಿಟ್ಬಿಟ್ಟು ಅದು ಕುದಿಯೋಕೆ ಇಡ್ತೀನಿ.
ಹ್ಮ್ ಹ್ಮ್
ಅಷ್ಟರಲ್ಲಿ ನಾ ಹಿಟ್ಟು ಕಲ್ಸ್ಕೊಂಡ್ಬಿಟ್ಟು.
Okay okay. So ನೀರ್ ಕುದಿಬೇಕಾ?
ಹಾ, ನೀರ್ ಕುದಿಬೇಕು.
ಇದೇನು ಸುಮ್ಮನೆ ಅಂದಾಜಲ್ಲಿ ಹಾಕಿರೋದಾ ನೀರೀಗ?
ಹಾ, ಅಂದಾಜು.
ಸೊ ಮೆಜರ್ಮೆಂಟ್ ಏನ್ ಹೆಚ್ಚು ಕಡಿಮೆ ಆಗಲ್ಲ.
ಇಲ್ಲ, ಏನ್ ತೊಂದ್ರೆ ಇಲ್ಲ, ಬರೇ ಅದು ಬಾಲ್ಸ್ ಮಾಡಿ ಕುದಿಯಕ್ಕೆ ಅಷ್ಟೇ. ಹಾ,
ಓಕೆ ಓಕೆ, ಸರಿ. ಸೊ 1 ಕಪ್ಗೆ 2 ಕಪ್ಪು ಆ ಥರ ಏನು ಬೇಕಾಗಿಲ್ಲ.
ಏನಿಲ್ಲ, ಅದೇನಿಲ್ಲ. ಇವಾಗ ಹಿಟ್ಟು ಕಲ್ಸ್ಕೊಂಡ್ಬಿಡೋಣ.
ಹಾ, ನೀರು ಕುದಿಯೋಷ್ಟ್ರೊಳಗೆ ಹಿಟ್ಟು ಕಲ್ಸ್ಕೊಂಡ್ರೆ ಆಯ್ತು.
ಇವಾಗ 1 ಕಪ್ಪು ಜೋಳದ ಹಿಟ್ಟು ಹಾಕೋತೀನಿ.
ಇದೇನು ಊರಿಂದ ಜೋಳದ ಹಿಟ್ಟು?
ಇಲ್ಲ, ಇಲ್ಲೇ ಜೋಳ ಊರಿಂದ ತರ್ತೀವಿ, ಇಲ್ಲೇ ಮಿಲ್ ಮಾಡಿರೋದು.
ಓ, ಇಲ್ಲೇ ಹಿಟ್ಟು ಮಾಡಿಸ್ತೀರಾ?
ಹಾ, 1-2 ಸ್ಪೂನಷ್ಟು ಗೋಧಿ ಹಿಟ್ಟು,
ಓಕೆ ಓಕೆ. 1 ಕಪ್ ಜೋಳದ ಹಿಟ್ಟಿಗೆ ಒಂದ್ 2 ಸ್ಪೂನ್ ಅಷ್ಟು ಗೋಧಿ ಹಿಟ್ಟು.
1-2 ಸ್ಪೂನು ಗೋಧಿ ಹಿಟ್ಟು, 1-2 ಸ್ಪೂನು ಅಕ್ಕಿ ಹಿಟ್ಟು.
ಅಕ್ಕಿ ಹಿಟ್ಟು ಒಂದ್ 2 ಸ್ಪೂನಾ?
ಹಾ,
ಅಜ್ವೈನ್.
ಸ್ವಲ್ಪ ಅಜ್ವಾಯಿನ್ ಹಾಕ್ಬಿಟ್ಟು ಕಲ್ಸೋದು ಅಷ್ಟೆ.
ಓಂ ಕಾಳು ಒಂದು ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ, ಇನ್ನೊಂದು ಗ್ಯಾಸ್ ಹೊಡೆಯುತ್ತೆ ಅಲ್ವಾ?
ಹಾ, ಮೇನ್ ಹೌದು.
ಸೊ ಇದನ್ನ ಇವಾಗ ನೀರ್ ಸೇರ್ಸ್ಕೊಂಡು ಕಲ್ಸೋದು.
ನೀರು ಹಾಕ್ಬಿಟ್ಟು ಕಲ್ಸ್ಬಿಡೋದು ಅಷ್ಟೆ.
ಗಟ್ಟಿ ಕಲ್ಸ್ಬೇಕಾ ಹೇಗಿದು?
ಇದು ನಾರ್ಮಲ್ ಚಪಾತಿ ಹಿಟ್ಟಿಂದ ಅದಕ್ಕೆ.
ಹಾ, ಹೌದಾ? ಉಪ್ಪು ಬೇಡವಾ?
ಉಪ್ಪು ಏನು ಅದಕ್ಕೆ ಮೆಂತ್ಯ ಸೊಪ್ಪು ಫ್ರೈ ಮಾಡ್ತೀವಲ್ವಾ, ಅವಾಗೆ ಹಾಕ್ತೀವಿ, ಅದಕ್ಕೇನು ಬೇಕಾಗಲ್ಲ, ಏನ್ ಬೇಡ.
ಓಕೆ. ಸೊ ಹಿಟ್ಟಿಗೇನ್ ಬೇಡ. ಅಮ್ಮನ್ ಮನೆ ರಾಯಚೂರು ಅಂತ ಹೇಳ್ತಿದ್ರು, ಅಯ್ಯೋ ಇಳ್ಕಲ್ ಅಂತಿದ್ರಿ ಅಲ್ವಾ?
ಹೌದು.
ಅತ್ತೆ ಮನೆ ರಾಯಚೂರು.
ಹಾ, ಇಳ್ಕಲ್ಲೇ.
ಸೊ ನೀವು ಹುಟ್ಟು ಬೆಳೆದಿದ್ದೆಲ್ಲ ಇಳ್ಕಲ್ಲೇನಾ?
ಹೌದು, <laughs> ಸುಮಾರಾಗಿದೆ, ಒಂದ್ 20-30 ಅಂತೂ.
ಸೊ ಇಳ್ಕಲ್ ಸೀರೆಗಳು ಎಷ್ಟಿದೆ ಶ್ರೀದೇವಿ ಅವ್ರ ಹತ್ರ? ಹೌದಾ?
ಹೊಸದ್ ಯಾವ ಡಿಸೈನ್ ಬರುತ್ತೆ ನನ್ಗೆ ಇಳಕಲ್ ಸೀರೆ ಮೊದ್ಲೇ ಇಷ್ಟ, ಸೊ ಹಿಂಗಾಗಿ ಎಲ್ಲಾ ಕಲೆಕ್ಷನ್ ಇದೆ.
ವೆರಿ ನೈಸ್.
<laughs> ಹೌದಾ?
ನಂಗೂ ತುಂಬಾ ಇಷ್ಟ ಆಕ್ಚುಲಿ ಇಳಕಲ್ ಸೀರೆಗಳು.
<laughs>
ಸೊ ಚೆನ್ನಾಗಿರುತ್ತಲ್ಲ, ತುಂಬಾ ಎಲಿಗೆಂಟ್ ಆಗಿ ಕಾಣಿಸುತ್ತೆ ಅದು.
ಆಮೇಲೆ ಇದು ದೇವಸ್ಥಾನಕ್ಕಾಯ್ತು, ಅದಕ್ಕೆ ಇದಕ್ಕೆ ಉಟ್ಕೊಂಡು ಹೋಗಕ್ಕೆ ಚೆನ್ನಾಗಿರುತ್ತೆ.
ಹೌದು ಹೌದು ಹೌದು, ತುಂಬಾ ಚೆನ್ನಾಗಿರುತ್ತೆ.
ಕಾಟನ್ ಸೀರೆ ಇಷ್ಟಪಡೋರ್ಗೆ ಇಷ್ಟ ಆಗತ್ತೆ.
ಕರೆಕ್ಟ್. ಸೊ ರಾಯಚೂರಲ್ಲಿ ಎಷ್ಟು ವರ್ಷ ಇದ್ರಿ ನೀವು? ಮದ್ವೆ ಆಗ್ತದಾಗೆ ಬೆಂಗಳೂರೇನಾ ಅಥವಾ ರಾಯಚೂರಲ್ಲಿ ಇದ್ರ?
ಹಾ, ರಾಯಚೂರಲ್ಲಿ ಏನು ಇಲ್ಲ, ಒಂದ್ 3 months ಇದ್ದೆ, ಆಮೇಲೆ ಇಲ್ಲಿ ಬಂದಿದ್ದೀನಿ.
ಇಲ್ಲ. ಅಷ್ಟೊತ್ತಿಗೆ ನಿಮ್ಮ ಹಸ್ಬೆಂಡ್ ಆಲ್ರೆಡಿ ಇಲ್ಲಿ ವರ್ಕ್ ಮಾಡ್ತಿದ್ರಾ?
ಹಾ, ಇಲ್ಲಿದ್ರು ಆಲ್ರೆಡಿ.
ಓಕೆ ಓಕೆ, ಸರಿ ಸರಿ. ಓ, ಗಟ್ಟಿಯಾಗಿ ಕಲಿಸ್ತಾ ಇದ್ದೀರಾ ಅಲ್ವಾ ಇವಾಗ?
ಹಾ, ಇಲ್ಲ, ಗಟ್ಟಿಯಾಗಿ
ತುಂಬಾ ತೆಳ್ಳಗೇನಿಲ್ಲ. ಅಂಡ್ ಇದೇನು ನೆನೆಯೋದು ಅದೆಲ್ಲ ಏನ್ ಬೇಡ, ಹಿಟ್ಟು ಕಲಸಿ ತಕ್ಷಣ ಮಾಡ್ಬೋದು.
ಏನಿಲ್ಲ, ಹಿಟ್ಟು ಕಲಸಿ ತಕ್ಷಣನೇ ಮಾಡ್ಬೋದು.
ನಿಮ್ಮ ಮನೇಲಿ ಯಾರು ತುಂಬಾ ಇಷ್ಟ ಇದು?
ಎಲ್ರು ತಿಂತೀವಿ ನಾವು, ಹಂಗೇನಿಲ್ಲ.
ಹ್ಮ್
ಬಟ್ ಅದೇ ಫಸ್ಟ್ ಮೆಂತೆ ಸೊಪ್ಪಿನ ಕಡುಬು ಅಂದ್ರೆ ನಮ್ ಆರು ಶ್ರಾಗ್ವಿ ಇಬ್ರು ಮಾಡೋರು ಅಂತ ಒಂಥರ ಇದ್ರದ್ದು ಅಸಡ್ಡೆ ತರ ಮಾಡೋರು.
ಹ್ಮ್ ಆ ಹಾ
ಅದೇ ಹೆಸರು ಚೇಂಜ್ ಮಾಡಿ ಸ್ವಲ್ಪ ಅವ್ರಿಗೆ ಬೇಕಂದ್ರೆ ಇನ್ನೊಂದ್ ಸ್ವಲ್ಪ ಏನಾರು ಚಾಟ್ ಮಸಾಲ ಆ ತರ ಏನಾರು ಹಾಕೋತಾರೆ, ಅದು ಇಷ್ಟ ಆಗತ್ತೆ ಮಕ್ಳಿಗೆ.
ಇಂಟ್ರೆಸ್ಟಿಂಗ್ ಆಗಿ ಮಾಡ್ಕೊಟ್ರು, ವೆರಿ ಗುಡ್.
ಹಾ, ಈ ಕನ್ಸಿಸ್ಟೆನ್ಸಿ ಇರ್ಬೇಕು.
ಓಕೆ, ನೈಸ್. ಒತ್ತು ತೋರಿಸಿ ಸುಮ್ಮನೆ.
ಹಾ, ನಾರ್ಮಲ್ ಇದು.
ಹಾ, ಓಕೆ, ನಾರ್ಮಲ್ ಚಪಾತಿ.
ಹಾ, ಚಪಾತಿ. ಈಗ ಇದನ್ನ ಗುಂಡ್ ಗುಂಡಾಗ್ ಮಾಡ್ಕೊಂಡ್ಬಿಡ್ತೀನಿ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡ್ಬಿಟ್ಟು ಗುಂಡ್ ಗುಂಡಾಗ್ ಮಾಡೋದು.
ಓಕೆ, ನಾವು ಮೆಂತ್ಯ ಸೊಪ್ಪಿನ ಬಾಲ್ಸ್ ಅಂದ್ಮೇಲೆ ಬಾಲ್ ರೆಡಿ ಮಾಡ್ಕೊಳ್ಳೇಬೇಕಲ್ವಾ?
ಹಾ
ತಟ್ಟೆ ಬೇಕಾ ನಿಮ್ಗೊಂದು? ಓ, ಡೈರೆಕ್ಟ್ ಆಗಿ ಹಾಕ್ಬಿಡು. ಓ ಹೌದು, ನೀರು ಆಲ್ರೆಡಿ ಮರ್ಲಕ್ ಸ್ಟಾರ್ಟ್ ಆಯ್ತು.
ಹಾ, ನೀರ್ ಬಾಯ್ಲ್ ಆಗ್ತಾ ಇದೆ. ಸ್ವಲ್ಪ ಇದಕ್ಕೆ ಆಯಿಲ್ ಹಾಕ್ತೀನಿ, ಅಂದ್ರೆ ಒಂದಕ್ಕೊಂದು ಅಂಟ್ಕೊಳಲ್ಲ ಅಂತ.
ಓಕೆ ಓಕೆ, ಚೂರೇ ಚೂರಿ ಎಣ್ಣೆ.
ಹಾ, ಚೂರ್ ಆಯಿಲ್ ಹಾಕಿ.
ಹಾ, ಕರೆಕ್ಟ್. ನಾವು ಮಾಮೂಲಾಗಿ ನೂಡಲ್ಸು ಅದೆಲ್ಲ ಬೇಯಿಸ್ಕೊಳ್ಳುವಾಗ ಹಾಕ್ತೇವಲ್ಲ, ಅಂಟಬಾರ್ದು ಒಂದಕ್ಕೊಂದು ಅಂತ.
ಹಾ, ಅಂಟ್ಬಾರ್ದಂತ.
ಹಾ,
ಬೇಕಂದ್ರೆ ಸ್ವಲ್ಪ ಉಪ್ಪುನು ಹಾಕ್ಬೋದು,
ಸುಮ್ಮನೆ ಒಂದ್ ಚಿಟಿಕೆ.
ಸ್ವಲ್ಪ ಒಂದ್ ಚಿಟಿಕೆ ಅಷ್ಟು.
ಎಣ್ಣೆ ಮಾಡ್ಕೊಳ್ತೀರಾ ಕೈ?
ಹಾ, ಎಣ್ಣೆ
ಓ, ಇದು ಕಲಿಸ್ತಿದ್ದ ಹಾಗೇನೆ ನೀರು ಕುದ್ಬಿಡುತ್ತೆ ಆಕ್ಚುಲಿ.
ಅಂದ್ರೆ ಬಾಯ್ಲ್ ಆಗಿರುತ್ತಲ್ವಾ, ಅದಕ್ಕೆ ಚಿಕ್ಕ ಚಿಕ್ಕದ.
ಹಾ, ಸೊ ಟೈಮ್ ಸೇವಿಂಗ್ ಇದು.
ಹಾ
ಓ, ಇಷ್ಟು ಪುಟ್ ಪುಟ್ಟದು ಮಾಡ್ಬೇಕಾ?
ಹಾ, ಪುಟ್ ಪುಟ್ಟದಾಗ್ ಮಾಡ್ಬಿಟ್ಟು ಇದನ್ನ ಇನ್ನೂ ಪುಟ್ಟದಾಗ್ ಮಾಡ್ತಾರೆ.
ನೈಸ್ ನೈಸ್. ಸರಿ.
ನಮ್ಮ ಅತ್ತೆ ಮಾಡೋರು ಬೇಜಾರಿಲ್ದೆ ಪುಟ್ ಪುಟ್ಟದಾಗ್ ಮಾಡೋರು.
ಅಯ್ಯೋ ಹೌದಾ? ಹೇಳಿದ್ರಿ ನೋಡಿ, ಬೇಜಾರಿಲ್ದೆ ಅಂತ ನೋಡಿ.
ಹಾ,
ನಾನು ಇದೇ ಪುಟ್ಟದು ಅಂದೆ.
ನಮ್ಗೆ ಇದ್ರಲ್ಲಿ ಅವ್ರದ್ದು ಎರಡಾಗಿರುತ್ತೆ, ಅಷ್ಟು ಪೇಶನ್ಸ್ ಇಂದ ಮಾಡ್ತಾರೆ.
ಓ ಹೌದು, ಯಾಕಂದ್ರೆ ಇಷ್ಟು ಹಿಟ್ಟು ನೀವು ಚಿಕ್ಕ ಚಿಕ್ಕದಾಗಿ ಮಾಡ್ತಾ ಇದ್ರೆ, ಹೌದು, ತಾಳ್ಮೆ ನೋಡಿ.
ಹಾ, ಅದೇ
ಅದಕ್ಕೆ ಜನರೇಷನ್ ಟು ಜನರೇಷನ್ ತಾಳ್ಮೆನೂ ಚೇಂಜ್ ಆಗ್ತಾ ಹೋಗುತ್ತಲ್ವಾ?
ಭಾರಿ ತಾಳ್ಮೆ ಬೇಕು. ನಿಜ ನಿಜ. ಈಗ ನನ್ ನೆಕ್ಸ್ಟ್ ನನ್ ಮಕ್ಳು ಮಾಡಿದ್ರೆ ಇದಕ್ಕಿನ್ನ ಗೋಲಿ ಗುಂಡಾಗಿರುತ್ತೆ.
ಅಷ್ಟೇ.
ಅದು ನಿಜ.
ಓ ನೈಸ್. ಸುಮ್ನೆ ಡ್ರಾಪ್ ಮಾಡ್ತಾ ಹೋಗೋದಾ?
ಹಾ, ಡ್ರಾಪ್ ಮಾಡ್ತಾ ಹೋಗ್ಬಿಡು.
ನೈಸ್.
ಅಂದ್ರೆ ಇದು ಕ್ವಾಂಟಿಟಿ ಜಾಸ್ತಿ ಇಲ್ವಲ್ಲ, ಸ್ವಲ್ಪ ಮಾಡಿ ತೋರಿಸ್ತಾ ಇದೀವಿ ಅನ್ನೋಕ್ಕೋಸ್ಕರ ಹೀಗ್ ನಡೆಯುತ್ತೆ.
ಹ್ಮ್ ಹ್ಮ್
ಊರ್ ಕಡೆಗೆಲ್ಲ ಒಂದೊಂದ್ ಮರದ ಗಟ್ಲೆ ಮಾಡ್ತಾ ಇರ್ತಾರೆ.
ಹೌದು,
ಅವ್ರ ಏನ್ ಮಾಡ್ತಾರೆ, ಬಿಫೋರೇ ಮಾಡಿ ಇಟ್ಕೊಂಡ್ಬಿಟ್ಟಿರ್ತಾರೆ ಇದು ಬಾಲ್ಸ್ ಎಲ್ಲ.
ಕರೆಕ್ಟ್.
ಆಮೇಲೆ ಇಮಿಡಿಯೇಟ್ಲಿ ಹಿಂಗೆ ಬಾಯ್ಲ್ ಮಾಡ್ಕೊಂಡ್ಬಿಡ್ತಾರೆ.
ಬೆಟರ್, ಯಾಕಂದ್ರೆ ಇದು ಎಕ್ಸ್ಟ್ರಾ ಕೆಲಸ ಆಗತ್ತಲ್ವಾ?
ಜಾಸ್ತಿ ಕ್ವಾಂಟಿಟಿ ಇರುತ್ತಲ್ವಾ, ತಿಂಡಿಗೆಲ್ಲ ಮಾಡ್ತಾ ಇರ್ತಾರೆ ಒಬ್ರೊಬ್ರು.
ಹೌದು ಹೌದು, ಒಂದ್ 8-10 ಜನಕ್ ಮಾಡ್ಬೇಕು.
ತಿಂಡಿಗ್ ಬಾಲ್ಸ್ ಅಂದ್ರೆ ಸಿಕ್ಕಾಪಟ್ಟೆ ಬೇಕಾಗತ್ತಲ್ವಾ, ಅದಕ್ಕೋಸ್ಕರ.
ಓ ಹೌದು ಹೌದು, 8-10 ಜನ ಇದ್ಬಿಟ್ರೆ ಅಂತೂ ನಾನು ಮಾಡ್ಲಾ ಒಂಚೂರು ಏನಾದ್ರು ನಿಮ್ಗೆ?
ಮಾಡ್ತೀರಾ?
ಹಾ, ಟ್ರೈ ಮಾಡ್ಲಾ?
ನೋಡಿ, ಟ್ರೈ ಮಾಡಿ. ಟ್ರೈ ಏನ್ ಬಿಡಿ, ಬರುತ್ತೆ. ಮತ್ ಕೈ ಇದು ಮಾಡ್ಕೋಬೇಕಲ್ಲ ಅಂತಂದ ಅಷ್ಟೇ.
ಇಲ್ಲ, ಹೇಳಕ್ಕಾಗಲ್ಲ. ಅದು ಚಿಕ್ಕ ಚಿಕ್ಕದಾಗಿ ಮಾಡ್ತಾ ಇದ್ರಲ್ಲ ನೀವು ಅಷ್ಟ್ ಸಣ್ಣದಾಗಿ. ಅದನ್ನ ಅಯ್ಯೋ ನೋಡಿ ಬರುತ್ತೆ ಅಂದ್ರೆ ನಂಗೆ ಬರ್ತಾನೆ ಇಲ್ಲ, ಬಾಲ್ ಆಗ್ಬೇಕಲ್ಲ ಅದು.
ಅದೇ.
ಅಯ್ಯ ಏನು ಇಷ್ಟು ಜಾರ್ತಾ ಇದೆ ನನ್ಗೆ, ಎಣ್ಣೆ ಜಾಸ್ತಿ ಹಾಕ್ಬಿಟ್ಟೆ ನಾನು ನೋಡಿದ್ರಾ?
ಎಣ್ಣೆ ಜಾಸ್ತಿ ಆಯ್ತೇನೋ. ಹೌದೌದು.
ಅದಕ್ಕೆ ನೋಡಿ ಪಳಗಿರೋ ಕೈ ಗೊತ್ತಿರುತ್ತಲ್ವ ನಿಮ್ಗೆ ಹೇಗೆ ಅಂತ.
ಅದೇ ಅದು.
ನಂಗೆ ನೋಡಿ ಜಾಸ್ತಿ ಆಗೋಯ್ತು ಇವಾಗ ಎಣ್ಣೆ. ಇನ್ ಸ್ವಲ್ಪ ಹಿಟ್ಟು ತಗೊಂಡು ಹಿಂಗಂದು, ಅಂದ್ರೆ ಸ್ವಲ್ಪ ಹ್ಯಾಕ್ಸ್ ಗೊತ್ತಿದೆ, ಸೊ ಹಾಗಾಗಿ ಪರವಾಗಿಲ್ಲ.
ಹ್ಮ್. ಅದೇ.
ಅಡಿಗೆ ಮಾಡೋ ಅಭ್ಯಾಸ ಇರೋದ್ರೆ ಒಂಚೂರು ಚೂರು ಹ್ಯಾಕ್ಸ್ ಅಷ್ಟೇ.
ಹೌದು.
ಹಾ, ಈಗ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡು ಹೋಗೋಣ.
ಹ್ಮ್.
ನನಗೆ ಇದನ್ನ ಮಾಡ್ತಾರೆ ಜಾಮೂನ್ ಜ್ಞಾಪಕ ಬರ್ತಿದೆ ಆಕ್ಚುಲಿ.
ಅದೇ.
ನಾವ್ ಇದನ್ನ ಯಾವ ಶೇಪಲ್ಲಿ ಬೇಕಾದ್ರೂ ಮಾಡ್ಕೋಬೋದಾ?
ಮಾಡ್ಕೋಬಹುದು. ಅಂದ್ರೆ ಈಗ ಬಾಲ್ ಅಂದಿದ್ದೀನಿ ಅನ್ನಕ್ಕೋಸ್ಕರನಾದ್ರೂ ಒಬ್ರೊಬ್ರು ಏನ್ ಮಾಡ್ತಾರೆ, ಹಿಂಗ್ ತಟ್ಟುತ್ತಾರೆ ಈ ಬಾಲ್ಗೆನೆ.
ಓ ಹೌದಾ, ಈಸಿ ಸಿಂಪಲ್ ಮಾಡ್ಕೊಂಡ್ಬಿಡೋಣ.
ಹಿಂಗ್ ಮಾಡಿ ಹಿಂಗ್ ಮಾಡಿರ್ತಾರೆ.
ಹಾ ನೋಡಿ, ಓಕೆ, ನಾನು ಉದ್ದುದ ಮಾಡ್ಬೋದಾ ಅಂತ ನೋಡ್ತಾ ಇದ್ದೆ.
ಈ ತರಾನು ಮಾಡ್ತಾರೆ. ಯಾವ ತರ ಬೇಕಂದ್ರ ಉದ್ದಾನ.
ನೋಡಿದ್ರೆ ಚೆನ್ನಾಗಿದೆ. ಸುಮ್ನೆ ಈ ಜಾಮೂನು ಅಷ್ಟೇ ಇಂಟ್ರೆಸ್ಟಿಂಗ್ ಆಗ್ಲಿ ಅಂತ ಒಂದೊಂದ್ಸಲ ಒಂದೊಂದ್ ಶೇಪಲ್ಲಿ ಮಾಡ್ತಿರುತ್ತಲ್ಲ.
ಓವಲ್ ಶೇಪ್ ಮಾಡಿರ್ತೀವಲ್ಲ, ಹೌದೌದು.
ಓ ಶೇಪ್ ಏನಂದ್ರೆ ಮೇನ್ಲಿ ಮಕ್ಳ ಪಾಯಿಂಟ್ ಆಫ್ ವ್ಯೂನೇ, ಒಂದೇ ಶೇಪು.
ಆ ತರ ಹೆಂಗಾದ್ರೂ ಸೊಪ್ಪು ವೆಜಿಟೇಬಲ್ಸ್ ಹೋಗ್ಲಿ ಅನ್ನೋಕ್ಕೋಸ್ಕರ ಆ ತರ ಮಾಡೋದು.
ಅಂಡ್ ನಮ್ಮನೆಯಲ್ಲಿ ಬರೀ ಹಾಲಕ್ ಚಿಂತೆ ಅಲ್ಲ, ನಮ್ಮ ಯಜಮಾನಪ್ಪನು ಶೇಪು ಕಲರು ಅದೆಲ್ಲ ಮ್ಯಾಟರ್ ಆಗತ್ತೆ ಅವ್ರಿಗೆ.
ಹಂಗ ಹೌದಲ್ವಾ?
ಅವರು ಅದೇ ಶೇಪು ಅದೇ ಕಲರ್ ಅಂದ್ರೆ ಅವ್ರಿಗೊಂದ್ ಸ್ವಲ್ಪ ಅವ್ರ ಉಪ್ಪಿಟ್ಟು ಹೇಳಿದ್ರೆ ನನಗೆ ಬಿಳಿ ಉಪ್ಪಿಟ್ಟು ಮಾಡಿ ಇವತ್ತು, ವೈಟ್ ಉಪ್ಪಿಟ್ಟು.
ಅದೇ.
ನಮ್ಮಲ್ಲಿ ಹಂಗೆ ನಮ್ ಕಲರ್ ಮ್ಯಾಟರ್ ಆಗಲ್ಲ, ಯಾಕೆ ಅಂದ್ರೆ ಟೇಸ್ಟ್ ಮ್ಯಾಟ್ರು, ಬಟ್ ಇವ್ರಿಗೆ ಕಲರ್ ಪ್ರೆಸೆಂಟೇಶನ್ ತುಂಬಾ ಇಂಪಾರ್ಟೆಂಟ್.
ಸ್ವಲ್ಪ ಹೌದೌದು, ನಿಜ. ಅಂದ್ರೆ ಮೊದ್ಲು ಕಣ್ಣಿಗ್ ಚೆನ್ನಾಗ್ ಕಂಡ್ರೆ ನಂತರ ತಾನೇ ಹೋಗುತ್ತೆ ಅಂತ.
ಕರೆಕ್ಟ್ ಅಂತ ಇವ್ರಿಗೆ.
ನಿಜ.
ಆಮೇಲೆ ನಮ್ಮ ಅತ್ತೆ ಬ್ಯಾಡ್ಗೆ ಮೆಣಸಿನ್ಕಾಯಿ ಹಾಕಿನೇ ಎಲ್ಲ ಮಾಡೋದು.
ಹೌದಾ?
ಹಾ, ನಮ್ಮಮ್ಮ ಬ್ಯಾಡ್ಗೆ ಯೂಸ್ ಮಾಡಲ್ಲ, ಗುಂಟೂರು ಮತ್ತೆ ಮಣ್ಕಟ್ಟು.
ಹಾ, ಗುಂಟೂರು.
ನಮ್ಮಮ್ಮ ಮಣ್ಕಟ್ಟು ಕಲರ್ ಬರಲ್ಲ ಅಲ್ವಾ, ಖಾರ.
ಹೌದು. ಬ್ಯಾಡ್ಗಿ ಚೆನ್ನಾಗ್ ಕಲರ್ ಚೆನ್ನಾಗ್ ಬರುತ್ತೆ.
ಬ್ಯಾಡ್ಗೆ ಕಲರ್ ಚೆನ್ನಾಗ್ ಬರುತ್ತೆ. ಸೊ ಇವ್ರಿಗೆ ಕಲರ್ ಕಲರ್ ನೋಡ್ ಅಭ್ಯಾಸ ಆಗೋಗಿತ್ತು. ನಮ್ಮಮ್ಮ ಫಸ್ಟ್ ಫಸ್ಟ್ ಮಾಡಿದ್ರೆ ಇವ್ರು ಅನ್ನೋರು, ಕಲರೇ ಇಲ್ವಲ್ಲಿ, ಕಲರೇ ಇಲ್ವಲ್ಲಿ, ಕಲರೇ ಇಲ್ವಲ್ಲಿ ಅಂತ.
ನಿಜ. ಹಾ.
ನಾನು ನ್ಯಾಚುರಲಿ ನಾನು ನಮ್ಮಮ್ಮ ಮಾಡಿದ್ರೆ ನಾನು ಕಂಟಿನ್ಯೂ ಮಾಡ್ತಿದ್ನಲ್ಲ, ನಾನು ಹಂಗೆ ಮಾಡ್ತಿದ್ದೆ.
ಹೌದೌದು.
ಸೊ ಇವ್ರಿಗೆ ಕಲರ್ ಸಮಾಧಾನ ಕೊಡ್ತಾ ಇರ್ಲಿಲ್ಲ.
ನಿಜ.
ಈಗ ಟೇಸ್ಟ್ ಅಭ್ಯಾಸ ಆಗಿದೆ, ಸೊ ಕಲರು ಪರವಾಗಿಲ್ಲ, ಒಂಚೂರು ಕಾಂಪ್ರಮೈಸ್ ಆಗಿದ್ದಾರೆ.
ಹಾ.
ನಾನು ಒಂದೊಂದ್ಸಲ ಬ್ಯಾಡ್ಗೆ ಮಾಡ್ತೀನಿ, ಒಂದ್ಸಲ ಇದ್ ಮಾಡ್ತೀನಿ.
ಅದೇ ಮತ್ ಇವಾಗ ಏನಿಲ್ಲ 16 ಇಯರ್ಸ್ ಆಯ್ತಲ್ವಾ?
<laughs>
ಮತ್ 2008 ಅಂತ ಹೇಳಿದ್ರಿ.
ಹೌದು ಹೌದು, 2008, 2008 ಮೇ.
ಹಂಗೆ ಅದು.
ನೀವು?
ನಮ್ದು ಫೆಬ್ರವರಿ.
ಓ ಫೆಬ್ರವರಿನಾ?
ಹಾ.
ನೈಸ್. ಸೊ
ನಂಗ್ ನೀವ್ ಬಂದಿದ್ ತುಂಬಾ ಖುಷಿ ಆಯ್ತು ಆಕ್ಚುಲಿ. ನಾ ಯಾವಾಗ್ಲೂ ಅನ್ಕೊಳ್ಳೋಳು, ಅಯ್ಯೋ ಹಾ, ನಮ್ಗೆ ಅಷ್ಟ ಇದು ಇಲ್ಲ ಆ ಕಡೆಗೆಲ್ಲ ಸೀರಿಯಲ್ಸು ಫಿಲ್ಮ್ದು ಅವ್ರು ನೋಡಿರೋದೇ ಇಲ್ವಲ್ಲ ನಾವು.
ಹಾ ಹಾ ಹಾ
ನಾನೇ ನೀವ್ ಆಕ್ಚುಲಿ ಹಿಂಗ ಅಂದಾಗ ಅದೊಂದು ಅಪಾರ್ಚುನಿಟಿ ನಮ್ಗೆ ತುಂಬಾ ಖುಷಿ ಆಯ್ತು.
Thank you, thank you. ನಮಗೂ ಏನಂದ್ರೆ <laughs>
ಆಕ್ಚುಲಿ ನನಗೆ ಭಯ ಬೇರೆ ಇತ್ತು. ಆ ಹೆಂಗೆ ಏನು ಅಂತ ತುಂಬಾ ಫ್ರೆಂಡ್ಲಿ ಆಗಿ ಇಬ್ರುನು ನಿಜವಾಗ್ಲೂ ನನ್ಗೆ ತುಂಬಾ ಖುಷಿ ಆಯ್ತು.
Thank you, thank you. ನಮ್ಗೇನಂದ್ರೆ ಹೊಸ ಹೊಸ ರೆಸಿಪಿ ಕಲಿತೀವಿ ಅಂಡ್ ಜನಗಳನ್ನ ಮೀಟ್ ಮಾಡೋದು ಖುಷಿ ಅಲ್ವಾ ಆಕ್ಚುಲಿ.
ಅದೇ ಎಲ್ಲ ಒಬ್ರೊಬ್ರದ್ದು ನೇಚರ್, ಬಟ್ ನಂಗೆ ಇಬ್ಬರದು ನಿಮ್ಮ ಇಬ್ಬರದುನು ತುಂಬಾ ಇಷ್ಟ ಆಯ್ತು nature, friendly nature ಇದೆ.
ಹೌದು, thank you, thank you, thank you.
ಹಿಂಗಾಗಿ ನನಗೂನು ಮಾಡಕ್ಕೆ ಸ್ವಲ್ಪ ಸ್ಟಾರ್ಟಿಂಗ್ ಅನ್ಕೊಂಡೆ, ಯಪ್ಪ ಹೆಂಗ್ ಮಾತಾಡ್ತೀನೋ ಏನೋ ಅಂತ, ಬಟ್ ಇವಾಗ ಸ್ವಲ್ಪ ಸೆಟ್ ಆಯ್ತು.
Okay, ನಿಮ್ ಮಕ್ಕಳು ನೋಡಿ ಖುಷಿ ಪಡ್ತಾರೆ ಬಿಡಿ. ಓಕೆ, ನಾವ್ ಇವಾಗ ಫುಲ್ ಬಾಲ್ಸ್ ಮಾಡಿ ಅದ್ರಲ್ಲಿ ಹಾಕಿದೀವಿ. ಅದು ಎಷ್ಟೊತ್ತು ಕುದಿಬೇಕು ಇವಾಗ?
ಒಂದ್ 5 ನಿಮಿಷ ಅಷ್ಟ್ರಲ್ಲಿ ನಾವು ಮೆಂತ್ಯ ಸೊಪ್ಪು ಹೆಚ್ಕೊಳ್ಳೋಣ.
5 ನಿಮಿಷ ಆಗ್ಬೇಕು.
ನೀಟಾಗಿ ತೊಳೆದ್ಬಿಟ್ಟು ಹಿಂಗ್ ಪಂಚದ ಮೇಲೆ ಹಾಕಿಟ್ಟಿದೀನಿ, ಅದನ್ನ ಕಟ್ ಮಾಡ್ಕೊಂಡು ಫ್ರೈ ಮಾಡೋದು.
ಓಕೆ ಓಕೆ, ಸಣ್ಣಕ್ಕೆ ಹೆಚ್ಕೋಬೇಕಾ ಅಥವಾ ಏನು ಪರವಾಗಿಲ್ಲ ಸುಮ್ಮನೆ?
ಹಾ, ಚಿಕ್ಕದಾಗಿ ಹೆಚ್ಚೋದು.
ಓಕೆ, ಎಷ್ಟಿದು? ಒಂದ್ ಕಟ್ಟಿದ್ಯಾ?
ಹಾ, ಒಂದ್ ಕಟ್ಟಿದೆ. ಅಂದ್ರೆ ಇದ್ರಲ್ಲಿ ಬಾಲ್ಸ್ಗಿನ ಇದೇ ಜಾಸ್ತಿ ಇರ್ಬೇಕು ಮೆಂತೆ ಸೊಪ್ಪು.
ಹಾ, ನನಗೆ ಆ ತರ ಇದ್ರೆ ಇಷ್ಟ.
ಹಾ,
ತರಕಾರಿ ಜಾಸ್ತಿ ಇರ್ಬೇಕು, ಇದು ಕಡಿಮೆ ಇರ್ಬೇಕು ನನಗೆ.
ಇದು ಕಡಿಮೆ.
ಹಾ, ಸೊ ಇದ್ರಲ್ಲಿ ಇವಾಗ ಮೆಂತ್ಯ ಸೊಪ್ಪು ಜಾಸ್ತಿ ಇರ್ಬೇಕು.
ಹಾ, ಮೆಂತೆ ಸ್ವಲ್ಪ. ಈಗ ಒಂದ್ ಬೌಲ್ ತಗೊಂಡಿದೀವಲ್ವಾ ಜೋಳದ ಹಿಟ್ಟು, ಈಗ ಒಂದ್ 2-3 ಬೌಲ್ ಅಷ್ಟಾದ್ರೂ ಮೆಂತೆ ಸೊಪ್ಪು ಇರ್ಬೇಕು.
ಹ್ಮ್ ಹ್ಮ್ ಓಕೆ, ದೊಡ್ಡ ಕಟ್ಟೆ ಅನ್ಸುತ್ತೆ, ನಾನು ಅದೇ ಅನ್ಕೊಂಡೆ ದೊಡ್ಡ ಕಟ್ಟೆ ಇದೆ ಅದು ಅಂತ.
ಹಾ, ದೊಡ್ಡ ಕಟ್ಟೆ ಇದೆ.
ಹಾ, ಸೊ ಅವಾಗ ಸೊಪ್ಪಿನ ಘಮಾನು ಚೆನ್ನಾಗಿರುತ್ತೆ, ಫ್ಲೇವರ್ ಚೆನ್ನಾಗಿರುತ್ತಲ್ವಾ?
ಹಾ, ಚೆನ್ನಾಗ್ ಬರುತ್ತೆ.
Nice nice. ನಿಮ್ ಹಸ್ಬೆಂಡ್ ಎಲ್ಲಿ ವರ್ಕ್ ಮಾಡೋದು ಶ್ರೀದೇವಿ ಅವರೇ?
ಅವರು ಬ್ಲೂ ಫೆದರ್ ಅಲ್ಲಿ ಮಾಡ್ತಾರೆ.
ಹ್ಮ್ ಹ್ಮ್ ಇದು ನೀವ್ ಯಾರಿಂದ ಕಲ್ತಿದ್ದು ಈ ಅಡ್ಗೆನ?
ಇದು ಆಕ್ಚುಲಿ ನಾ ಏನಂದ್ರೆ ನಮ್ ಕಡೆ ಮಾಡಲ್ಲ, ಇಲ್ಕಲಲ್ಲಿ ಇದು ಮಾಡೋದೇ ಇಲ್ಲ.
ಹ್ಮ್.
ಇಲ್ಲಿ ರಾಯಚೂರಲ್ಲಿ ನಮ್ಮ ಅತ್ತೆ ಮಾಡೋರು ಯಾವಾಗ್ಲೂ, ಅದನ್ನ ನೋಡ್ಬಿಟ್ಟು ಕಲ್ತಿರೋ ಇಷ್ಟ ಆಯ್ತು ನಂಗೆ, ಹಿಂಗಾಗಿ ಮಾಡ್ತಾ ಇದ್ದೆ.
ಓ, ಅತ್ತೆ ಮನೆ ಕಡೆದಿದು. ಹ್ಮ್ ಹ್ಮ್ ಸೊ ನಿಮ್ ಇಳಕಲ್ಲಲ್ಲಿ ತಾಯಿ ಮನೇಲಿ ಏನ್ ಫೇಮಸ್?
ತಾಯಿ ಮನೆಯಲ್ಲಿ
ಹ್ಮ್
ಫುಡ್ ಎಲ್ಲ ಮಾಡ್ತಾರೆ ನಾರ್ಮಲ್ ಅಡಿಗೆ, ಬಟ್ ಈ ತರ ಅಲ್ಲಿ ಏನಂದ್ರೆ ಅಲ್ಲಿದ್ ಒಂಥರ ಶೈಲಿನೇ ಬೇರೆ, ಸ್ವಲ್ಪ ಸ್ವೀಟಿಶ್ ಅಲ್ಲಿ ಮುಂದೆ ಅಡಿಗೆ, ಇಲ್ಲಿ ಸ್ವಲ್ಪ ಮೀಡಿಯಂ ಇರುತ್ತೆ ಆ ತರ.
ಹ್ಮ್ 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 Okay okay okay.
ಅಲ್ಲಿ ಇಲ್ಕಲ್ಲಲ್ಲಿ ಅಂದ್ರೆ ನಮ್ದು ವೆಂಕಟೇಶ್ವರ ದೇವಸ್ಥಾನ ಇದೆ, ತುಂಬಾ ಹಳೇದು, ಒಂದ್ ಏನಿಲ್ಲ ಅಂದ್ರೆ ಒಂದ್ 500 ವರ್ಷದ ಹಿಂದಿಂದಿದೆ.
ಹ್ಮ್ ಹ್ಮ್ ಹೌದಾ?
ಅಲ್ಲಿ ನವರಾತ್ರಿ ಉತ್ಸವ ಅಂತ ಮಾಡ್ತಾರೆ, 15 ದಿವಸ ತುಂಬಾ ಚೆನ್ನಾಗ್ ಮಾಡ್ತಾರೆ, ಅದು ಫೇಮಸ್ ಆಕ್ಚುಲಿ.
ಹ್ಮ್. ಓ, ನೀವ್ ಹಾಗಿದ್ರೆ ಪ್ರತಿ ವರ್ಷ ಅಲ್ಲಿ ಇರ್ತೀರಾ ನವರಾತ್ರಿ ಉತ್ಸವಕ್ಕೆ?
ಹಾ, ನಾರ್ಮಲ್ ಆಗಿ ಹೋಗಿರ್ತೀವಿ ಯೂಶಲಿ ಎಲ್ಲ.
ಹ್ಮ್. ರಜಾ ಇರುತ್ತಲ್ಲ, ಮಕ್ಕಳಿಗೂ ರಜಾ ಅಲ್ವಾ?
ಹಾ, ರಜಾನು ಇರುತ್ತೆ, ಆಮೇಲೆ ಬೆಳಿಗ್ಗೆ ಸಾಯಂಕಾಲ ಎಲ್ಲ ಫಂಕ್ಷನ್ ಇರುತ್ತೆ, ರಾತ್ರಿ 2 ಗಂಟೆವರೆಗೂ ಫಂಕ್ಷನ್ ಇರುತ್ತೆ, ಅಷ್ಟ್ ಚೆನ್ನಾಗ್ ಮಾಡ್ತಾರೆ.
ಹ್ಮ್ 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 ಹೌದಾ? ಒಂದ್ಸಲ ನಾವು ಬರ್ಬೇಕಾಗಿದ್ರೆ ಇಳಕಲ್ಲಲ್ಲಿ ವೆಂಕಟರಮಣ ಸ್ವಾಮಿ ಇದಾರೆ ನೀವು ಹೇಳಿದ್ದು.
ಅಯ್ಯೋ ಬನ್ನಿ. ಹಾ, ದೇವಸ್ಥಾನ ಇದೆ,
ಓ, ಸೂಪರ್. ಹ್ಮ್
ಎಲ್ಲ ಅಲಂಕಾರ ಮಾಡಿರ್ತಾರೆ. ಆಮೇಲೆ ಪಲ್ಲಕ್ಕಿ ಉತ್ಸವ, ರಥೋತ್ಸವ, ವಾಹನಗಳು ಬರುತ್ತೆ. ಈಗ ಹೆಂಗೆ ತಿರುಪತಿಯಲ್ಲಿ ಬರುತ್ತಲ್ವಾ ಈ ಬ್ರಹ್ಮೋತ್ಸವ ಟೈಮ್ ಅಲ್ಲಿ, ಸೇಮ್ ಅದೇ ತರ ಮಾಡ್ತಾರೆ.
ಹ್ಮ್ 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 ಹಾ, ಹೌದು. ಓ, ನೈಸ್. ಇದಾಗಿದೆ ಈಗ?
ಇದು ಹಾ, ಈಗ ರೆಡಿ ಇದೆ ಇದು.
ಹೆಂಗ್ ಗೊತ್ತಾಗತ್ತೆ ನಮ್ಗೆ?
ಈಗ ನೋಡಿ, ಫಸ್ಟ್ ಕೆಳಗಡೆ ಇರುತ್ತೆ ಅದು ಬಾಲ್ಸ್ ಎಲ್ಲ, ಅವು ಮೇಲ್ ಬಂದ್ಬಿಟ್ಟಿರ್ತಾವ.
ಹ್ಮ್. ಓ, ಓಕೆ, ಫ್ಲೋಟ್ ಆಗಕ್ ಸ್ಟಾರ್ಟ್ ಆದಾಗ.
ಇದು ಆದ ತಕ್ಷಣ ಸ್ಟೀಮ್ ಆದ್ಮೇಲೆ ಫ್ಲೋಟ್ ಆಗಿ ಮೇಲ್ ಬಂದ್ಬಿಟ್ಟಿರುತ್ತೆ.
ಹಾ. ಹ್ಮ್.
ಇದನ್ನ ಈಗ ಇದಕ್ ಹಾಕ್ಬಿಟ್ಟು ಸೋಸ್ಕೊಂಡ್ಬಿಡ್ತೀನಿ.
ಓಕೆ, ಹಾ.
ಓಕೆ,
ಓ, ಗುಂಡ್ ಗುಂಡ್ ಗುಂಡಕ್ ಚೆನ್ನಾಗಿ ಕಾಣುತ್ತಲ್ಲ ಈಗ ಅದು.
ಸ್ವಲ್ಪ ತಣ್ಣೀರ್ ಹಾಕ್ಬಿಟ್ರೆ ಅದು ಇದಾಗುತ್ತೆ.
ಹಾ, ಕುಕಿಂಗ್ ಪ್ರಾಸೆಸ್ ನಿಂತೋಗುತ್ತೆ. ಓ, ತುಂಬಾ ಜಾಸ್ತಿ ಆಗ್ಬಿಟ್ರೆ ಮೆತ್ತ ಮೆತ್ತಗೆ ಆಗ್ಬಿಡತ್ತೆ ಅನ್ಸುತ್ತಲ್ಲ?
ಈಗ ಉದ್ರಾಗೆ ಇರುತ್ತೆ ಅಂತ.
ಹಾ, ಕರೆಕ್ಟ್. Okay, nice. ಈಗ ಇದೇನು ಫ್ರೈ ಮಾಡ್ಕೊಳ್ತೀರಾ?
ಹಾ, ಇದನ್ನ ಫ್ರೈ ಮಾಡೋದು ಈಗ.
ಒಗ್ಗರಣೆ ತರ ಏನಿಲ್ಲ ಅಲ್ವಾ?
ಒಗ್ಗರಣೆ ಏನಿಲ್ಲ, ಜೀರಿಗೆ ಹಾಕ್ಬಿಟ್ಟು ಹಸಿಮೆಣಸಿನ್ಕಾಯಿ ಬೆಳ್ಳುಳ್ಳಿ ಹಾಕ್ಬಿಡ್ತೀನಿ.
ಹಾ, ಸುಮ್ಮನೆ ಒಂಚೂರು ಅಲ್ವಾ?
ಸ್ವಲ್ಪ. ಇದನ್ನ ಜಜ್ಕೊಂಡ್ಬಿಡೋದು.
ಎಷ್ಟು ತಗೊಂಡಿದ್ದೀರಾ ಬೆಳ್ಳುಳ್ಳಿ?
ಎರಡಿದೆ.
ಎರಡು ಫುಲ್ ಬೆಳ್ಳುಳ್ಳಿ.
ಫುಲ್ ಗಡ್ಡೆ.
ಹಾ. ಸೊ ಸುಮ್ಮನೆ ರಫ್ ಆಗಿ.
ಹಾ, ಸುಮ್ನೆ ಅದು ಕ್ರಶ್ ಆಗೋ ಅಷ್ಟು ಮಾಡ.
ಹಾ, ರಸ ಬಿಟ್ಕೊಳೋಕೆ ಅಲ್ವಾ? ಚೆನ್ನಾಗಿದೆ ನಿಮ್ ಈ ಕಲ್ಲು. ಇಲ್ಲಿದೇನಾ ಇದು ಊರಿಂದ?
ಇಲ್ಲ, ಇಲ್ಲಿದೆ.
ಓ, ಹೌದಾ, ಚೆನ್ನಾಗಿದೆ.
ಈಗ ಇದಕ್ಕೆ ಹಾಕೊಂಡ್ಬಿಡ್ತೀನಿ.
ಹಾ, ಓ, ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗ್ಬಿಡತ್ತೆ.
ಫ್ರೈ ಆಗುತ್ತೆ.
ಹಾ. ಅರಿಶಿನ ಏನು ಉಪಯೋಗಿಸಲ್ವಾ ಇದಕ್ಕೆ?
ಅದೇ ಅರಿಶಿನ ಒಂದ್ ಸ್ವಲ್ಪ ಹಾಕ್ಬೇಕು. ನಾನು ಮರ್ತ್ಬಿಟ್ಟ ಹೇಳೋದು ಆಕ್ಚುಲಿ.
ಆ, ತೊಂದ್ರೆ ಇಲ್ಲ ಅದು.
ಇವಾಗ ಹಾಕಿ.
ಅಂದ್ರೆ ಅರಿಶಿನದಿಂದ ನಮ್ಗೇನು ರುಚಿ ಅಂತ ವ್ಯತ್ಯಾಸ ಆಗಲ್ಲ, ಬಣ್ಣ ಬಣ್ಣ and ಆರೋಗ್ಯ ದೃಷ್ಟಿಯಲ್ಲಿ ಇದಾಗತ್ತೆ.
colour ಒಂದಷ್ಟು ಪೇಸ್ಟ್ ಹಾಕೋತೀನಿ.
ಹಸಿಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿ ಇದು?
ಹಾ, ಖಾರದ್ದೆ.
ಪೇಸ್ಟ್ ಹಾಕ್ಬಿಟ್ರೆ ಮಕ್ಕಳ ಬಾಯಿಗೆ ಹಸಿಮೆಣಸಿನ್ಕಾಯಿ ಸಿಗುತ್ತೆ ಅನ್ನೋ ಟೆನ್ಷನ್ ಇರಲ್ಲ.
ಇಲ್ಲ, ಇರಲ್ಲ. ಅಂದ್ರೆ ಜಾಸ್ತಿ ಆಗ್ಬಾರ್ದು, ಮತ್ತೆ ಖಾರ ಸ್ಪ್ರೆಡ್ ಆಗ್ಬಿಡತ್ತೆ ಈ ಪೇಸ್ಟ್ ಹಾಕೋದ್ರಿಂದ.
ಹೌದು ಹೌದು.
ಅದು ಒಂದ್ ಕಷ್ಟ.
ಚೆನ್ನಾಗಿ ಘಮ್ ಅಂತ ವಾಸನೆ ಬರ್ತಾ ಇದೆ ಇವಾಗ.
ಇದು ಕರಿಬೇವು ಸ್ವಲ್ಪ ಹಿಂಗ್ ಕಟ್ ಮಾಡ್ಬಿಟ್ಟು ಹಾಕ್ತೀನಿ.
ಓ, ಸುಮ್ನೆ ಕೈಯಲ್ಲಿ ಹಿಂಗ್ ಪಿಂಚ್ ಮಾಡಿ. ಹಾ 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 ಚೆನ್ನಾಗಿ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಸುವಾಸನೆ, ಪರಿಮಳ ಹಂಗೆ.
ಇವಾಗ ಮೆಂತೆ ಸೊಪ್ಪು ಹಾಕ್ತೀನಿ. ಈಗ ಹೆಚ್ಚಿಟ್ಕೊಂಡಿದ್ವಲ್ವಾ?
ಅರಿಶಿನ ಆಮೇಲೆ ಹಾಕೊಳ್ತೀರಾ?
ಹಾ, ಅರಿಶಿನ ಇದಾದ್ಮೇಲೆ ಹಾಕ್ತೀನಿ. ಉಪ್ಪು ಅರಿಶಿನ ಹಾಕ್ತೀನಿ ಆಮೇಲೆ.
ಹಾ, ಸೊ ಕುಕಿಂಗ್ ಪ್ರಾಸೆಸ್ ಬೇಗ ಆಗತ್ತೆ. ಇದಕ್ಕೆ ನೀರ್ ಸೇರಿಸ್ಕೊಳ್ಳೋದು ಬೇಡ?
ಏನಿಲ್ಲ, ಇದು ಇಷ್ಟೇ.
ಮೆಂತ್ಯ ಸೊಪ್ಪೇನು ಬೇಗ ಹಿಂಗೆ
ಫ್ರೈ ಆಗ್ಬಿಡತ್ತೆ.
ಇಷ್ಟ ಹಾಕಿದ್ರೆ ಇಷ್ಟ ಆಗತ್ತೆ ಅಷ್ಟೇ ಇದು.
ಅದೇ.
ನೋಡಕ್ ಮಾತ್ರ ಹಂಗ ಅನ್ಸುತ್ತೆ ಅಷ್ಟಿದೆ ಅಂತ.
ಜಾಸ್ತಿ ಅನ್ಸುತ್ತೆ.
ನೋಡು, ಆಗ್ಲೇ ಹಾಗೆ.
ಅದೇ ಬೇಗ ಆಗ್ಬಿಡತ್ತೆ ಇದು.
ಇವಾಗ ಅರಶಿನ ಹಾಕ್ತೀನಿ.
ಸುಮ್ಮನೆ ಒಂದ್ ಚಿಟಿಕೆ.
ಚಿಕ್ಕ, ಸ್ವಲ್ಪ
ಕಲರ್ಗೆ ಅಷ್ಟೇ ಅಲ್ವಾ, ಬಣ್ಣಕ್ಕೆ.
ಕಲರ್ಗೆ ಅಷ್ಟೆ.
ಗೊತ್ತಾಯ್ತೇನ್ರಿ? ಬಣ್ಣಕ್ಕೆ. ಅವ್ರಿಗೆ ನಾನು ಹೇಳ್ತಿರ್ತೀರಲ್ಲ, ಅದೇ ಎಲ್ಲೋ ಉಪ್ಪಿಟ್ಟು ವೈಟ್ ಉಪ್ಪಿಟ್ಟು.
<laughs>
ಆಕ್ಚುಲಿ ಅದೇ ತರ ನನ್ನ ಮಗನು.
ಹೌದಾ?
ಇವ್ರ ತರನೇ ಅವನು.
ಅದೇ
ಅಚ್ಚು ಅಚ್ಚು ಅಚ್ಚು. ಸೊ ಅವನು ಅಷ್ಟೇ, ಅಮ್ಮ ಇವತ್ ವೈಟ್ ಉಪ್ಪಿಟ್ಟು ಮಾಡು ಅಂತ.
ನೋಡಿ,
ಯಾವತ್ತೋ ಒಂದಿನ ಎಲ್ಲೋ ಉಪ್ಪಿಟ್ಟು ಮಾಡ್ಬಿಟ್ರೆ ಖುಷಿ ಅವನಿಗೆ, ಏನಿಲ್ಲ ಅರ್ಶಿನ ಹಾಕಿರ್ತೀನಿ ಅಷ್ಟೇ.
ಅಷ್ಟಿಷ್ಟ.
ಆದ್ರೆ ಅವನಿಗೆ ಒಬ್ಬ ಇವತ್ತೇನು ಎಲ್ಲೋ ಉಪ್ಪಿಟ್ಟು ಮಾಡ್ಬಿಟ್ಟಿದ್ಯಾ ಅಂತ.
ಇವಾಗಿದು ಈಗ ಆಗಿದೆ, ಇದು ಚೆನ್ನಾಗಿ ಫ್ರೈ ಆಗಿದೆ.
ಎಷ್ಟ್ ಬೇಗ ಆಗೋಯ್ತಲ್ಲ.
ಅದೇ ಆ ಗುಂಡ್ ಮಾಡೋದಷ್ಟೇ ಲೇಟ್ ಇದ್ರಲ್ಲಿ ಆಕ್ಚುಲಿ.
ಹೌದು ಹೌದು.
ಹಂಗ್ ಮಾಡಿದ್ರೆ ಈಸಿ, ಬೇಗ ಆಗತ್ತೆ.
ಬಟ್ ಅದೂನು ನೀವ್ ನೀರಿಟ್ರಿ, ಈ ಕಡೆ ಕಲ್ಸಿದ್ರಿ, ಬೇಗ ಬೇಗನೆ ಆಗೋಯ್ತು.
ಅದೇ
ನೈಸ್.
ಇವಾಗ ಅದನ್ನ ಹಾಕೊಂಡ್ಬಿಡಿ.
ಉಪ್ಪು ಸೇರ್ಸ್ಕೊಂಡ್ರ?
ಇಲ್ಲ, ಈಗ ಮೇಲ್ ಹಾಕ್ಬಿಡ್ತೀನಿ, ಯಾಕಂದ್ರೆ ಸೊಪ್ಪು ಅಷ್ಟು ಉಪ್ಪು ಹಿಡಿಯಲ್ವಲ್ಲ, ಮತ್ತೆ ಜಾಸ್ತಿ ಆಗ್ಬಿಡುತ್ತೆ.
ಸೊ ಕರೆಕ್ಟ್ ಕ್ವಾಂಟಿಟಿ ಗೊತ್ತಾ? ಆಮೇಲೆ ಸೊಪ್ಪು ಹಾಕ್ಬಿಟ್ರೆ ಫಸ್ಟೇ ಜಾಸ್ತಿ ಆಗ್ಬಿಡುತ್ತಲ್ವಾ?
ಅದೇ
ಬರೀ ಸೊಪ್ಪಿರುವಾಗ ನಾವು ಉಪ್ಪು ಹಾಕ್ಬಿಟ್ರೆ ಸೊಪ್ಪು ಜಾಸ್ತಿ ಇದೆ ಅನ್ಕೊಂಡು ಉಪ್ಪು ಹಾಕ್ತಿವಿ, ಅದು ಜಾಸ್ತಿ ಆಗ್ಬಿಡುತ್ತೆ. ಸೊ ನೋಡ್ಕೊಂಡು ಕಡಿಮೆ ಆದ್ಮೇಲೆ.
ಕಲ್ಸದ ಮೇಲೆನೆ ಹಾಕ್ತೀನಿ, ಅಂದ್ರೆ ಸೊಪ್ಪು ಅಷ್ಟು ಹಿಡಿಯಲ್ಲ ಮತ್ತೆ.
ನೈಸ್. ನೋಡಿ ಇವಾಗ ಸೊಪ್ಪೆ ಜಾಸ್ತಿ ಕಾಣಿಸ್ತಾ ಇದೆ.
ಈಗ ಉಪ್ಪು ಮತ್ತೆ ಅದು ಶೇಂಗಾ ಪೌಡರ್ ಎರಡು ಹಾಕಿ
ಓಕೆ ಓಕೆ ಓಕೆ.
ಮೇಲೆ ಕೊತ್ತಂಬರಿ ಸೊಪ್ಪು.
ಈಗ ಎಲ್ಲರೂ ಪಿಂಕ್ ಸಾಲ್ಟೆ.
ಹೌದು,
ಬಿಪಿಗೆ ಒಳ್ಳೇದು ಅಂತ, ಏನಂದ್ರೆ ಒಳ್ಳೇದು ಅಂತಾರೆ ಅಂತ ತಗೊಂಡ್ಬರ್ತೀವಿ,
ಅದೇ ಅದ್ರಲ್ಲಿ ಎಷ್ಟು ಇದು ಮಾಡಿರ್ತಾರ ಗೊತ್ತಿಲ್ಲ.
ಏನ ನಮಗ್ ಗೊತ್ತಿಲ್ಲ. ಮೊನ್ನೆ ನಮ್ಮ ಆಂಟಿ ಯಾರೋ ಹೇಳ್ತಾ ಇದ್ರು, ಅಂದ್ರೆ ಅವರಿಗೆ ವೈಟ್ ಸಾಲ್ಟೇ ತಿನ್ನಕ್ ಹೇಳಿದಾರಂತೆ.
ಅಂದ್ರೆ ಅಯೋಡಿನ್ ಕಡಿಮೆ ಇರ್ಬೋದು ಅವರಲ್ಲಿ, ಅದೇ ಹಂಗಾಗತ್ತೆ
ಅಯೋಡಿನ್ ಇರ್ಬೇಕು, ನೀವು ವೈಟ್ ಸಾಲ್ಟೇ ತಿನ್ನಿ ಅಂತ ಹೇಳಿದಾರಂತೆ ನಮ್ ಚಿಕ್ಕಮ್ಮಂಗೆ.
ನೋಡಿ. ಅದೇ ಈಗ ಇದು ಹಾಕ್ತೀನಿ, ಶೇಂಗಾ ಪೌಡರ್ ಮಾಡಿದ್ವಲ್ಲ, ಒಂದ್ 2 ಸ್ಪೂನ್ ಸುಮ್ಮನೆ ಟೇಸ್ಟ್ಗೆ
ಇದೇನು ಇದು ಒಂಥರ ಟೇಸ್ಟ್ಗೆ, ಅಂದ್ರೆ ಎಷ್ಟು ಬೇಕಾದ್ರೂ ಜಾಸ್ತಿ ಹಾಕೋದು ಅಥವಾ ಕಡಿಮೆ ಬೇಕಾದ್ರೆ ಕಡಿಮೆ, ಅವ್ರವ್ರ ಇಷ್ಟ ಅಲ್ವಾ?
ಅಷ್ಟೊಂದು. ಅದೇ ಒಂದ್ 2 ಸ್ಪೂನ್ ಆದ್ರೆ ಸಾಕು.
ತುಂಬಾ ಜಾಸ್ತಿ ಹಾಕಿದ್ರೆ ಕಡಲೆ ಬೀಜ ಡಾಮಿನೇಟ್ ಆಗ್ಬಿಡುತ್ತೆ.
ಅದೇ ಇದಾಗ್ಬಿಡತ್ತೆ ಮೆಂತ್ಯ ಸೊಪ್ಪಿನ.
ಹೇಗೆ ಒಗ್ರಿರುತ್ತಾ ಒಂಚೂರು ಇದು?
ಒಗ್ರೇನಿರಲ್ಲ, ಚೆನ್ನಾಗಿ.
ಇರಲ್ಲ.
ಆ ಮೆಂತ್ಯ ಸೊಪ್ಪು ಕಹಿನೂ ಏನ್ ಅಷ್ಟು ಇರಲ್ಲ, ಈಗೆಲ್ಲ ಫ್ರೈ ಆಗ್ಬಿಟ್ಟಿರುತ್ತಲ್ವಾ.
ಹೌದು
ಬೇಕಂದ್ರೆ ಕೊತ್ತಂಬರಿ ಹಾಕೋಬಹುದು, ಇಲ್ಲ ಅಂದ್ರೂನು ನಡೆಯುತ್ತೆ, ಯಾಕಂದ್ರೆ ಮೆಂತ್ಯ ಸೊಪ್ಪೇ ಇರುತ್ತಲ್ವಾ.
ಹೌದು, ನನಗೇನೋ ಕೊತ್ತಂಬರಿ ಸೊಪ್ಪು ಏನು ಅವಶ್ಯಕತೆ ಇಲ್ಲ ಅನ್ಸುತ್ತೆ, ಸುಮ್ನೆ ಫ್ಲೇವರ್ಗೆ.
ಬೇಕಾಗಲ್ಲ. ಬೇಕಂದ್ರೆ ಹಾಕೋ.
ನೈಸ್, ರೆಡಿ ಆಗೇ ಹೋಯ್ತಲ್ಲ.
ರೆಡಿ ಆಯ್ತು.
ಹಾ.
ಒಂದ್ ಬೌಲ್ ಹಾಕು.
ನೀವು ಕೊತ್ತಂಬರಿ ಸೊಪ್ಪು ಹಾಕ್ತೀರಾ ಈಗ?
ಟೇಸ್ಟ್. ಹಾ, ಸ್ವಲ್ಪ ಹಾಕು.
ಹಾ, ನೀವು ಮಾಡೋದ್ ನೋಡಿದ್ರೆ ನನ್ ನಮ್ಮ ಅತ್ತೆ ಜ್ಞಾಪಕ ಬರ್ತೀರ.
ಹೌದಾ?
ಇದು ನಮ್ಮ ಅತ್ತೆ ಸ್ಟೈಲ್ ಇದೆ ಆಕ್ಚುಲಿ. ನನಗೆ ಕತ್ರಿಲಿ ಕೊತ್ತಂಬರಿ ಸೊಪ್ಪು ಕಟ್ ಮಾಡೋದು ನನ್ನ ಅತ್ತೆನೇ ನೋಡಿದ್ದು.
ಹೌದಾ?
ಹಾ, ನಮ್ಮಮ್ಮ ಹಿಂಗಂದ್ರೆ ಫಸ್ಟ್ ಎಲ್ಲಾ ಹೆಚ್ಚಿಟ್ಕೊಂಡು ರೆಡಿ ಮಾಡ್ಕೊಂಡು ಆಮೇಲೆ ಒಗ್ಗರಣೆಗೆ.
ಓಹೋ, ಹಂಗೆ.
ನಮ್ಮತ್ತೆ ಕರೆಕ್ಟ್ ಆಗಿ ಕೊತ್ತಂಬರಿ ಸೊಪ್ಪು ನಮ್ಮ ಹತ್ರ ಕತ್ರಿಲಿ ಚಕ ಚಕ ಅಂತ.
ಆಯ್ತು, ಇವಾಗ ರೆಡಿ ಆಗಿದೆ.
ಓ, ವೆರಿ ನೈಸ್. ತುಂಬಾ ಬೇಗ ಆಗೋಯ್ತಲ್ಲ ಶ್ರೀದೇವಿ ಅವರೇ?
ಬೇಗ ಆಯ್ತು.
Very nice. And ನಾನು ಇದನ್ನ ಟೇಸ್ಟೇ ಮಾಡಿಲ್ಲ.
ಹೌದಾ?
ಇವತ್ತೇ ಫಸ್ಟ್.
ಓಕೆ.
ನಂಗೆ ಇದು ಗೊತ್ತೂ ಇಲ್ಲ ಆಕ್ಚುಲಿ.
ಅದೇ ಆ ಸೈಡ್ ಜಾಸ್ತಿ ಇದು, ಈ ಕಡೆ ಮಾಡೋದು.
ಹಾ, ಅಂದ್ರೆ ಆ ಸೈಡ್ ಇಂದ ಇಲ್ಲಿ ಹೋಟೆಲ್ಗಳಲ್ಲಿ ಅಥವಾ ಏನು ಮಾಡ್ತಾರೆ ಅಲ್ಲಿ ನಾನು ತಿಂದಿಲ್ಲ.
ಹಾ, ಈ ತರ ಎಲ್ಲ ಸಿಗಲ್ಲ ಇದು.
ಹಾ, ಎಲ್ಲೋ ನೋಡಿಲ್ಲ ನಾನು.
ಹೌದು, ಜೋಳದ ರೊಟ್ಟಿ ಅಂದ್ರೆ ಎಲ್ಲಾ ಕಡೆ ಇದು ಆಗ್ಬಿಟ್ಟಿದೆ ಈಗ.
ಎಕ್ಸಾಕ್ಟ್ಲಿ, ಜೋಳದ ರೊಟ್ಟಿ, ಬದ್ನೆಕಾಯಿ, ಕಾಳು ಪಲ್ಯ.
ಬಟ್ ಈ ತರದ್ದು ಇಂಥ ತುಂಬಾ ಇದೆ ಇನ್ನು ಐಟಮ್ಸ್ ಆಕ್ಚುಲಿ. ಆ ತರದ್ ಶ್ಯೂರ್.
ಸೊ ಒಂದೊಂದೇ ತೋರಿಸ್ತಾ ಹೋಗಿ ಹಾಗಿದ್ರೆ ನೀವು. ಆಮೇಲೆ ಗಿರ್ಮಿಟ್ಟು ಇದೆಲ್ಲ ಇವಾಗ ಇಲ್ಲಿ ಅಭ್ಯಾಸ ಆಗೋಗಿದೆ, ಬಟ್ ಇದು ಗೊತ್ತಿಲ್ಲ.
ಹಾ, ಆ ತರ ಸಿಗುತ್ತೆ.
ನೈಸ್.
ಓಕೆ, ಟೇಸ್ಟ್ ಮಾಡಕ್ ಹಾಕೊಡ್ತೀನಿ.
ಓಕೆ, ಸೊ ಶ್ರೀದೇವಿಯವರು ಮೆಂತ್ಯ ಸೊಪ್ಪಿನ ಬಾಲ್ಸ್ ಮಾಡಿ ಕೊಟ್ಟಿದ್ದಾರೆ. ಇದು ಹೇಗಿದೆ ಅಂತ ನಾನೀಗ ರುಚಿ ನೋಡ್ಬೇಕು. ಅವರು ಒಂದ್ ಸ್ವಲ್ಪ ತಗೊಂಡ್ಬಂದಿದ್ದಾರೆ, ನೀವು ತಿನ್ನಿ.
ಟೇಸ್ಟ್ ನೋಡಿ ಹೇಳಿ.
ಮೊದ್ಲು ಯಾವಾಗ್ಲೂ ಮಾಡೋ ತರ ಆಗಿದ್ಯಾ ಅಂತ ನೀವ್ ಹೇಳಿ, ನಾನು ಹೇಗಾಗಿದೆ ಅಂತ ಹೇಳ್ತೀನಿ.
ಹಾ, ಓಕೆ ಓಕೆ,
ಯಾಕಂದ್ರೆ ಇದೇ ಫಸ್ಟ್ ಟೈಮ್ ನಾನು ಇದನ್ನ ತಿಂತಾ ಇರೋದು.
ಶ್ಯೂರ್. ಹೌದಾ?
ವೆರಿ ಫಸ್ಟ್ ಟೈಮ್, ಕೇಳಿದ್ದು ಫಸ್ಟ್ ಟೈಮು, ಸೊ ನೋಡಿದ್ದು ಫಸ್ಟ್ ಟೈಮು, ತಿಂತಾ ಇರೋದು ಫಸ್ಟ್ ಟೈಮ್.
ಟೇಸ್ಟ್. <laughs> ಓಕೆ.
ಓಕೆ, ನೋಡ ಆಕ್ಚುಲಿ ನೋಡಕ್ಕಂತೂ ಅಂದ್ರೆ ಒಂಥರ ಮಜವಾಗಿದೆ ಇದು. ಮಕ್ಕಳಿಗೆ ನೀವು ಹೇಳ್ದಂಗೆ ಇಂಟ್ರೆಸ್ಟಿಂಗ್ ಆಗಿ ಅನ್ಸುತ್ತೆ.
ಅದೇ
ಅಂಡ್ ಈ ತರ ಫೋರ್ಕ್ ಕೊಟ್ಬಿಟ್ರೆ ಒಂದೊಂದೇ ಒಂದೊಂದೇ ಚುಚ್ಕೊಂಡ್ ತಿನ್ನಕ್ ಇನ್ನೂ ಖುಷಿ ಅನ್ಸುತ್ತೆ ಅವ್ರಿಗೆ.
ಇನ್ನೊಂದ್ ಸ್ವಲ್ಪ. ಹಾ, ಹೆಂಗಾಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆ.
ಓ ಎಸ್,
ಖಾರ ಜಾಸ್ತಿನಾ?
ಇಲ್ಲ ಇಲ್ಲ, ಮಕ್ಕಳು ಕರೆಕ್ಟ್ ಆಗಿದೆ.
ಇಲ್ವಾ?
ನಮಗೆ ಇನ್ನೊಂಚೂರು ಖಾರ ಬಿದ್ರು ನಡೆಯುತ್ತೆ.
ಬೇಕಂದ್ರೆ ಹಾಕು.
ಬಟ್ ಮಕ್ಳಿಗೆ ಈ ತರ ಇದ್ರೇನೆ ಹದವಾಗಿ ಅನ್ಸುತ್ತೆ.
ಅದೇ ಮೈಲ್ಡ್ ಆಗಿದ್ರು ತಿಂತಾರೆ.
ಚೆನ್ನಾಗಿದೆ. ಒಗ್ರು ಗಿಗ್ರು ಏನಿಲ್ಲ, ಮೆಂತ್ಯ ಸೊಪ್ಪಿನ ಘಮ ತುಂಬಾ ಚೆನ್ನಾಗಿ ಬರ್ತಿದೆ.
ಹೌದಾ? ಹಾ
ಅಂಡ್ ಇದು ಅಷ್ಟೇ, ಹಿಟ್ಟು ಚೆನ್ನಾಗಾಗಿದೆ, ಬೆಂದಿದೆ, ನೀಟಾಗಿ ಬೆಂದಿದೆ.
ಹಾ ಹಾ, ಬೆಂದಿದೆ. ಹ್ಮ್.
ನೀವು ತಿನ್ನಿ ಒಂದ್ಸಲ. ಇದನ್ನ ಯಾವ್ದ್ರ ಜೊತೆ? ಚಪಾತಿ ಜೊತೆನಾ?
ಇಲ್ಲ, ಹಿಂಗೆ ತಿನ್ನೋದಿದೆ.
ಹಂಗೆ? ನಂಗೆ ಅನ್ಕೊಳ್ಳಿ ಇದಕ್ಕೆ, ಯಾಕಂದ್ರೆ ನೀವ್ ಹೇಳ್ದಂಗೆ
ಅಲ್ಲ, ಸೈಡ್ ಡಿಶ್ ಇದು, ಹಂಗೇನು ಯಾವ್ದಕ್ಕೂ ನೆಂಚ್ಕೊಂಡ್ ತಿನ್ನೋದೇನಿಲ್ಲ.
ಬಟ್ ಚಪಾತಿ ಜೊತೆ ಚೆನ್ನಾಗಿರುತ್ತೆ ಅನ್ಸ್ತು ನನಗೆ.
ಹೌದಾ?
ಟ್ರೈ ಮಾಡಿಲ್ವಾ ನೀವು?
ಏನೋ ಟ್ರೈ ಮಾಡಿಲ್ಲ. ಇದನ್ನ ಇಷ್ಟೇ ಸಾಯಂಕಾಲ ಹೊತ್ತು ಮಾಡಿರ್ತೀನಿ ನಾನು ಸ್ನಾಕ್ಸ್ ಟೈಮ್ ಅಲ್ಲಿ.
ಹಿಂಗೆ. ಹಾ ಹೌದು, ಸ್ನ್ಯಾಕ್ ಕಾಫಿ ಮತ್ತೆ ಟೀ ಜೊತೆ ಚೆನ್ನಾಗಿರುತ್ತೆ.
ಹಾ ಹಾ, ಅವಾಗ ತಿನ್ನಕ್ಕೆ ಚೆನ್ನಾಗಿ.
ಬಟ್ I think chapati ಜೊತೆನೂ ಚೆನ್ನಾಗಿರುತ್ತೆ ಅನ್ನಿಸ್ತು ನಂಗೆ.
ಅದೇ ಟೇಸ್ಟ್ ಮಾಡಿ ನೋಡ್ಬೇಕ.
ತರ ಡಿಫ್ರೆಂಟ್ ವೆರೈಟಿ ಪಲ್ಯ ತರ ಅನ್ಸುತ್ತೆ ಪಕ್ಕದಲ್ಲಿ ಇಟ್ಕೊಂಡ್ರೆ.
ಹಾ, ಅದೇ <laughs> ನಿಜ ಹೇಳಿದ್ರೆ ಮತ್ತೆ ಇದು ಆಗತ್ತೆ.
ಯಾರಿಗೂ ಹೇಳ್ಬಾರ್ದು ಅಷ್ಟೇ. ಅಂದ್ರೆ ಮತ್ತೆ ಗೋಧಿ ಹಿಟ್ಟು ಅಂತ ಅನ್ಸುತ್ತಲ್ವಾ, ಹಂಗ ಅನ್ನಿಸ್ತಿಲ್ಲ ಅದು.
ಹಾ ಹೌದು.
ತುಂಬಾ ಚೆನ್ನಾಗ್ ಅನಿಸ್ತದೆ.
ಚೆನ್ನಾಗಾಗಿದೆ. Thank you.
ಇದು ಯಾವ್ದೋ ಒಂದ್ ತರಕಾರಿ ತರ ಅನಿಸ್ತದೆ.
ಓಕೆ.
ಚೆನ್ನಾಗಿದೆ, ವೆರಿ ನೈಸ್.
ಸಾಕಷ್ಟು ಜನಕ್ಕೆ ಈ ರೆಸಿಪಿ ಆಲ್ರೆಡಿ ಗೊತ್ತಿರಬಹುದು. ನಿಮ್ ಮನೆಯಲ್ಲಿ ಬೇರೆ ತರ ಮಾಡಬಹುದು. ಯಾಕಂದ್ರೆ ಮನೆಯಿಂದ ಮನೆ, ಕೈಯಿಂದ ಕೈ ವ್ಯತ್ಯಾಸ ಆಗ್ತಿದ್ದಂಗೆನೆ ರೆಸಿಪಿನೂ ಚೇಂಜ್ ಆಗ್ತಾ ಹೋಗುತ್ತೆ ಅಲ್ವಾ?
ಹೌದು, ಅವ್ರ ಮನೆಗ್ ಹೆಂಗ್ ಬೇಕೋ ಹಂಗ್ ಚೇಂಜಸ್ ಮಾಡ್ಕೊಂಡಿರ್ತಾರಲ್ವಾ.
ಎಕ್ಸಾಕ್ಟ್ಲಿ. ಸೊ ಇವತ್ತು ಶ್ರೀದೇವಿ ಅವ್ರು ಮಾಡಿದನ್ನ ನೋಡಿದ್ರಿ ಅಲ್ವಾ? ಈ ತರ ನೀವ್ ಒಂದ್ಸಲ ಟ್ರೈ ಮಾಡಿ. ನಾನಂತೂ ಇವತ್ತೊಂದು ಹೊಸ ರೆಸಿಪಿ ಕಲ್ತಿದ್ದೀನಿ. ನನ್ನಂತ ಸಾಕಷ್ಟು ಜನಕ್ಕೆ ಹೊಸ ರೆಸಿಪಿ ಇವತ್ತು ಸಿಕ್ಕಿದೆ ಅಂತ ಅನ್ಕೊಂಡಿದೀನಿ. ಸೊ ಶ್ರೀದೇವಿ ಅವರೇ, thank you so much.
Thank you.
ಒಳ್ಳೆ ಹೆಲ್ದಿ, ಟೇಸ್ಟಿ, ಕ್ವಿಕ್ ಆಗಿ ಆಗುವಂತ ರೆಸಿಪಿ ಹೇಳ್ಕೊಟ್ಟಿದ್ದೀರಾ. ಯಾಕಂದ್ರೆ ಈಗಿನ ಕಾಲಕ್ಕೆ ಇದು ತುಂಬಾ ಇಂಪಾರ್ಟೆಂಟ್.
ಅದೇ.
ಟೇಸ್ಟಿಯಾಗೂ ಇರ್ಬೇಕು, ಹೆಲ್ದಿಯಾಗೂ ಇರ್ಬೇಕು, ಬೇಗ ಆಗ್ಬಿಡ್ಬೇಕು.
ಎಲ್ಲ ಹೌದೌದು,
ಯಾಕಂದ್ರೆ ಇವಾಗ ಕ್ವಿಕ್ ಆಗ್ಬೇಕು ಅನ್ನೋದೇ ಮೇನ್ ಇಂಟೆನ್ಷನ್.
ನಿಜ. ಎಲ್ರು ಗಡಿಬಿಡಿಯಲ್ಲಿ ಇರ್ತಾರಲ್ವಾ, ಅದಕ್ಕೋಸ್ಕರ.
ಹೌದು, ಅದು ಬೆಳಗಾಗೆದ್ದು ಮಕ್ಕಳ ಬಾಕ್ಸ್ ಮಾಡಕ್ಕಂತೂ ಆಮೇಲೆ ಎಷ್ಟು ವೆರೈಟೀಸ್ ಇದ್ರೂ ಸಾಕಾಗಲ್ಲ.
ನಿಜ. ಹೌದು.
ಸೊ ಇದು ನನಗೊಂದು ಹೊಸ ವೆರೈಟಿ ಸಿಕ್ತಿ ಇವಾಗ ನನ್ನ ಮಗನ ಬಾಕ್ಸ್ಗೆ.
Thank you.
<laughs> Thank you,
Actually ನೀವು ಬಂದು ಇಷ್ಟ ಪೇಶನ್ಸ್ ಇಂದ ಎಲ್ಲಾ ಇದು ಮಾಡಿದ್ರಿ. Thank you so much. ನಿಮ್ಮಿಬ್ರು ದಂಪತಿಗಳಿಗೂ ತುಂಬ ಹೃದಯದ ಧನ್ಯವಾದಗಳು.
thank you, thank you so much. So ಇವತ್ತಿನ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದೆ ಅಂತ ನಂಬಿ ಮತ್ತೆ ಮುಂದಿನ ಎಪಿಸೋಡ್ ಅಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇದೀನಿ. ಅಲ್ಲಿ ತನಕ tata, bye bye, love you all.
Bye bye.